Sunil Havanavar, Manipal Hospital, Sarjapur Road. ಇವತ್ತು ನಾವು ಓ ಆರ್ ಎಸ್ ಸೊಲ್ಯೂಷನ್ಗಳ ಬಗ್ಗೆ ಮಾತಾಡೋಣ. ಓ ಆರ್ ಎಸ್ ಅಂದರೆ ಓರಲ್ ರೀಹೈಡ್ರೇಷನ್ ಸೊಲ್ಯೂಷನ್. ಇದನ್ನು ನಾವು ಯೂಸಲಿ ಡಿಹೈಡ್ರೇಷನ್ ಕಂಡೀಷನ್ ಅಥವಾ ನಿರ್ಜಲೀಕರಣ ಕ ಸಮಸ್ಯೆ ಇದ್ದಲ್ಲಿ ಯೂಸ್ ಮಾಡ್ತೀವಿ. ನಿರ್ಜಲೀಕರಣ ಯಾವಾಗ ಆಗುತ್ತೆ? ಯೂಸಲಿ ವಾಂತಿ ಆದಾಗ, ಭೇದಿ ಆದಾಗ. ಇದನ್ನ ಮಕ್ಕಳಲ್ಲಿ ಮತ್ತು ವಯಸ್ಕರಲ್ಲಿ, ಅಡಲ್ಟ್ಸಲ್ಲಿ ಕೂಡ ಯೂಸ್ ಮಾಡ್ಬೋದು. ಇದು ಡಬ್ಲ್ಯೂ ಎಚ್ ಒ ಪ್ರಕಾರ there is a particular ಫಾರ್ಮುಲಾದಲ್ಲಿ ಇದನ್ನು ತಯಾರಿಸಲಾಗುತ್ತೆ. ಇದರಲ್ಲಿ glucose thirteen point five, sodium two point six, potassium one point five ಮತ್ತು sodium citrate two point nine grams ಇರುತ್ತೆ. ಈ ಒಂದು ಪೌಚನ್ನು ನೀವು ಒನ್ ಲೀಟರ್ ಶುದ್ಧ ನೀರಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು. ಒಂದು ಸರ್ತಿ ನೀವು ಇದನ್ನು ರೆಡಿ ಮಾಡಿದ ಮೇಲೆ ಇದನ್ನು ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಉಪಯೋಗಿಸೋದು ಒಳ್ಳೆಯದು. ಇದನ್ನ ಯಾವಾಗ ಉಪಯೋಗಿಸ್ಬೇಕು? ಮೈಲ್ಡ್ ಅಥವಾ ಮಾಡ್ರೇಟ್ ಕೇಸಸ್ ಅಥವಾ ಅಂದರೆ ಭೇದಿ ಅಥವಾ ವಾಂತಿ ಆದಾಗ ಮಕ್ಕಳಲ್ಲಿ ಮತ್ತು ಅಡಲ್ಟ್ಸಲ್ಲಿ ಇದನ್ನು ಉಪಯೋಗಿಸ್ಬೋದು. ತುಂಬ ಸಿವಿಯರ್ ಕಂಡೀಷನ್ ಇದ್ದರೆ, ಅಂದರೆ ಪೇಷಂಟ್ಗೆ ಬಿ ಪಿ ಕಮ್ಮಿ ಆಗಿದ್ದರೆ ಅಥವಾ ಪೇಷಂಟು ಅನ್ಕಾನ್ಷಿಯಸ್ ಆಗಿದ್ದರೆ ಇದನ್ನು ಉಪಯೋಗಿಸಬಾರ್ದು. ಪೇಷಂಟ್ಗಳಿಗೆ ಕಿಡ್ನಿ ಸಮಸ್ಯೆ ಇದ್ದರೆ ಅಥವಾ ಹಾರ್ಟ್ ತೊಂದರೆ ಇದ್ದರೆ ಇದನ್ನು ಉಪಯೋಗಿಸೋಂಥ ಮುಂಚೆ ನೀವು ಡಾಕ್ಟ್ರ್ ಕೇಳಬೇಕು. ಡಯಾಬಿಟಿಸ್ ಪೇಷಂಟ್ ಇರೋರು, ಶುಗರ್ ಅನ್ಕಂಟ್ರೋಲಲ್ಲಿ ಇರೋರು ಕೂಡ ಇದನ್ನು ಮಿತವಾಗಿ ಬಳಸಬೇಕು. ಈಗ ಯಾವುದು ಒಳ್ಳೆಯದು, ಯಾವುದು ಕರೆಕ್ಟಾಗಿರೋ ಓ ಆರ್ ಎಸ್ಸು, ಯಾವುದು ಅಲ್ಲ ಅನ್ನೋದು ಹೆಂಗೆ ಗೊತ್ತಾಗುತ್ತೆ? ಯಾವತ್ತಾದರೂ ನೀವು ಓ ಆರ್ ಎಸ್ ತೊಗೋಬೇಕಾದ್ರೆ ಅದ್ರ ಮೇಲೆ ಡಬ್ಲ್ಯೂ ಎಚ್ ಒ ಫಾರ್ಮುಲಾ ಅಂತ ಬರೆದಿರ್ತಾರೆ. ಅದನ್ನು ತೊಗೊಂಡ್ರೆ ಮಾತ್ರ ಅದು ನಿರ್ದಿಷ್ಟವಾದ ಪ್ರಮಾಣದಲ್ಲಿ ಗ್ಲೂಕೋಸು ಮತ್ತು ಲವಣಗಳು ಅಂದರೆ ಸೋಡಿಯಂ, ಪೊಟ್ಯಾಷಿಯಂ ಇರುತ್ತೆ. ಈಗ ಯಾವುದು ಕರೆಕ್ಟಾಗಿರೋ ಓ ಆರ್ ಎಸ್ ಅಲ್ಲ ಅನ್ನೋದು ಹೆಂಗೆ ಪತ್ತೆ ಮಾಡೋದು? ಇದರಲ್ಲಿ ಏನಾಗುತ್ತೆ ಅಂತಂದರೆ ಡಬ್ಲ್ಯೂ ಎಚ್ ಒ ಫಾರ್ಮುಲಾ ಅಂತ ಬರೆದಿರೋದಿಲ್ಲ, ಇದನ್ನು ಎನರ್ಜಿ ಡ್ರಿಂಕ್ ಅಂತ ಇರುತ್ತೆ. ಈ ಎನರ್ಜಿ ಡ್ರಿಂಕ್ಗಳಿಗೂ ಮತ್ತು ಓ ಆರ್ ಎಸ್ಗಿರೋ ವ್ಯತ್ಯಾಸವೇನು? ಎನರ್ಜಿ ಡ್ರಿಂಕಲ್ಲಿ ಏನೇ ಆಗುತ್ತೆ ಅಂದರೆ ಗ್ಲೂಕೋಸ್ ಮಾತ್ ಪ್ರಮಾಣ ತುಂಬ ಜಾಸ್ತಿ ಇರುತ್ತೆ ಹಾಗೂ ಲವಣಗಳ ಅಂಶ ತುಂಬ ಕಮ್ಮಿ ಇರುತ್ತೆ. ಇದನ್ನು ಕೊಟ್ಟರೆ ಏನಾಗುತ್ತೆ? ಈ ಎನರ್ಜಿ ಡ್ರಿಂಕ್ಗಳನ್ನು ಓ ಆರ್ ಎಸ್ ಅಂತ ಯೂಸಲಿ ಮಾರ್ಕೆಟಲ್ಲಿ ಸೇಲ್ ಮಾಡೋದು ತುಂಬ ಜಾಸ್ತಿ. ಇದನ್ನು ನಾವು ಯೂಸ್ ಮಾಡಿದರೆ ಪೇಷಂಟ್ಗಳಲ್ಲಿ ಗ್ಲೂಕೋಸ್ ಲೆವೆಲ್ ತುಂಬ ಜಾಸ್ತಿ ಆಗುತ್ತೆ ಹಾಗೂ ಸೋಡಿಯಂ ಲೆವೆಲ್ ತುಂಬ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ನಾವು ಯೂಸ್ ಮಾಡಿದರೆ ಎಸ್ಪೆಷಲಿ ಡಯಾಬಿಟಿಕ್ಸ್ ಪೇಷಂಟ್ಸ್ಗಳಲ್ಲಿ ಶುಗರ್ ಲೆವೆಲ್ ತುಂಬ ಜಾಸ್ತಿ ಆಗಿರೋ ಕಂಡೀಷನ್ಸ್ ಇರುತ್ತೆ. ಅಥವಾ ಇದನ್ನು ತುಂಬ ಯೂಸ್ ಮಾಡೋದ್ರಿಂದ ಬಾಡಿನಲ್ಲಿ ಸೋಡಿಯಂ ಲೆವೆಲ್ ಕಮ್ಮಿಯಾಗಿ ಪ್ರಜ್ಞೆ ಕೂಡ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಯಾವ್ಯಾವ ಕಂಡೀಷನ್ಗಳಲ್ಲಿ ಇದನ್ನು ನಾವು ಯೂಸ್ ಮಾಡಬಾರ್ದು? ಕಿಡ್ನಿ ತೊಂದರೆಯಲ್ಲಿದ್ದರೆ, ಪೇಷಂಟ್ಗೆ ಬಿ ಪಿ ತುಂಬ ಕಮ್ಮಿ ಇದ್ದರೆ, ಅಥವಾ ಪೇಷಂಟ್ಗಳಲ್ಲಿ ಸೋಡಿಯಂ ಪೊಟ್ಯಾಷಿಯಮ್ ಮಾತ್ರೆ ಲೆವೆಲ್ಗಳು ತುಂಬ ಹಿಂದೆ ಮುಂದೆ ಆಲ್ರೆಡಿ ಆಗಿದ್ದರೆ ಇದನ್ನು ಯೂಸ್ ಮಾಡಬಾರ್ದು. ಅಥವಾ ಪೇಷಂಟ್ಗಳಿಗೇ ಬೇದಿನೇ ಆಗ್ತಾಯಿಲ್ಲ, ಬರೀ ವಾಂತಿ ಆಗ್ತಾಯಿದೆ, ಅಥವಾ ಯಾವುದೂ ಕೂಡ ಮು ಬಾಯಿಂದ ತೊಗೊಳಕ್ಕಾಗ್ತಾ ಇಲ್ಲ, ಅಂದರೆ ಓರಲಿ not tolerated, ಇಂಥ ಕಂಡೀಷನ್ ಇದ್ದರೂ ಕೂಡ ಇದನ್ನು ಉಪಯೋಗಿಸಬಾರ್ದು. And most important, intestinal obstruction, ಕರುಳುಗಳು ಮೂವೇ ಆಗ್ತಾ ಇಲ್ಲ, ಇಂಥ ಕಂಡೀಷನಲ್ಲಿ ಕೂಡ ನೀವು ಇದನ್ನು ಯೂಸ್ ಮಾಡಿದರೆ ವಾಂತಿ ಇನ್ನೂ ಕೂಡ ಜಾಸ್ತಿ ಆಗೋ ಕಂಡೀಷನ್ ಇರುತ್ತೆ.
ಇದನ್ನು ನೀವು ಆವಾಗವಾಗ ಸ್ವಲ್ಪ ಸ್ವಲ್ಪ ಸ್ವಲ್ಪವಾಗಿ ಮಿತವಾಗಿ ತೊಗೊತಾ ಇರಬೇಕು. ಮಗುಗೆ ಬೇದಿ ಆದ್ರೂ ಕೂಡ ಎವ್ರಿ ಟೈಮ್ ಮಗು ಬೇದಿ ಆದ ತಕ್ಷಣ ಇದನ್ನು ಕೊಡ್ತಾನೆ ಇರಬೇಕು. ಇದನ್ನು ಕೊಟ್ಟರೂ ಕೂಡ ಬೇದಿ ಕಮ್ಮಿ ಆಗದೇ ಇದ್ದರೆ ಅಥವಾ ಮಗು ಅಥವಾ ಅಡಲ್ಟು ವಾಂತಿ ಮಾಡ್ಕೊತಾನೆ ಇದ್ದರೆ ನೀವು ಇಮಿಡಿಯೇಟಾಗಿ ವೈದ್ಯರ ಹತ್ರ ಹೋಗಬೇಕು. ಸೊ ನೆಕ್ಸ್ಟ್ ಟೈಮು ನೀವು ಓ ಆರ್ ಎಸ್ ತೊಗೋಬೇಕಾದ್ರೆ ಇದು ಎನರ್ಜಿ ಡ್ರಿಂಕ್ ಅಲ್ಲ, ಓ ಆರ್ ಎಸ್ ಮಾತ್ರ. ಹಾಗೂ ಇದರ ಪ್ರಮಾಣಗಳು ಡಬ್ಲ್ಯೂ ಎಚ್ ಒ ಪ್ರಕಾರನೇ ಇದೆ ಅಂತ ಖಚಿತಪಡಿಸ್ಕೊಂಡು ಉಪಯೋಗಿಸಿ. ಎನರ್ಜಿ ಡ್ರಿಂಕ್ಗಳು ಬೇಡ, ಓ ಆರ್ ಎಸ್ಸನ್ನು ಉಪಯೋಗಿಸಿ. Thank you.